ಸರ್ವರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ನಮ್ಮ ಪಯಣ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕೂಡಲ ಗ್ರಾಮದಲ್ಲಿರ್ತಕ್ಕಂತಹ ಸರ್ಕಾರಿ ಪ್ರೌಢಶಾಲೆಯ ಗಣರಾಜ್ಯೋತ್ಸವದ ಸಡಗರ ಸಂಭ್ರಮವನ್ನು ನೋಡಿ ಆನಂದಿಸಿ. ಬಣ್ಣ ಬಣ್ಣದ ರಂಗೋಲಿಯ ಮೂಲಕ ಶಾಲೆಯನ್ನು ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ಹಾಗೆ ಬಲೂನ್ಗಳ ಮೂಲಕ ಕೇಸರಿ, ಬಿಳಿ, ಹಸಿರು ಬಣ್ಣದ ದೇಶದ ಐಕ್ಯತೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಕಲ್ಪನೆಯನ್ನು ಮೂಡಿಸುವಂಥ ಪ್ರಯತ್ನಗಳೆಲ್ಲವೂ ಕೂಡ ಸಾಗಿದ್ದವು. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಹಾಗೆ ನಮ್ಮೂರಿನ ಗಣ್ಯಮಾನ್ಯರು, ಶಿಕ್ಷಣ ಪ್ರೇಮಿಗಳು, ಅವರಿವರೆನ್ನದೆ ಎಲ್ಲರೂ ಕೂಡ ಉತ್ಸಾಹದಿಂದ ಪ್ರಜಾಪ್ರಭುತ್ವದ ಕಾರ್ಯಕ್ರಮದಲ್ಲಿ ಒಂದು ಸಡಗರ ಸಂಭ್ರಮದಿಂದ ಭಾಗವಹಿಸಿದಂಥದ್ದನ್ನು ಗಮನಿಸಬಹುದು. ಭಾರತದ ಕೈ ಹಿಡಿದು ನಡೆಸಲು, ಒಂದು ದೇಶವಾಗಿ ಜಗದಗಲ ತನ್ನ ಗುರುತು ಮೂಡಿಸಲು ಬೆಳಕಾಗಿ ಬಂದದ್ದೇ ನಮ್ಮ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾನವತಾವಾದದ ಅಂತಃಕರಣದ ಬೆಳಕಿನಲ್ಲಿ ಮೂಡಿಬಂದ ನಮ್ಮ ಸಂವಿಧಾನವು ಸರ್ವರಿಗೂ ಸಮಬಾಳು, ಸಮಪಾಲು ಎನ್ನುವ ಸಮಾಜವಾದಿ ಆದರ್ಶಕ್ಕೆ ತನ್ನನ್ನು ಸಮರ್ಪಿಸಿಕೊಂಡಿದೆ. ಅವಕಾಶ ವಂಚಿತರಿಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ರೂಪಿಸಿ ಅದಕ್ಕೆ ಸಂವಿಧಾನಿಕ ಮಾನ್ಯತೆಯನ್ನು ನೀಡಲಾಗಿದೆ. ಇಡೀ ದೇಶದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಗಳು ಕೇವಲ ಆಕರ್ಷಕ ಪದಪುಂಜಗಳಾಗದೆ ಜನತೆಯ ಜೀವನದ ವಿಧಾನವೇ ಆಗಬೇಕೆಂಬುದು ಮಹದಾಶೆಯಿಂದ ರೂಪಿತಗೊಂಡದ್ದು ನಮ್ಮ ಸಂವಿಧಾನ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯಾದ ನಿತ್ಯ ವಿಜಾಪುರ್ ಇವಳು ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಶಿವಪ್ಪ ತಳವಾರ್ ಸರ್ ಇವರಿಗೆ ಧ್ವಜನಿ ಮೂಲಕ, ಗಾರ್ಡ್ ಆಫ್ ಹಾನರ್ ಮೂಲಕ ಧ್ವಜಾರೋಹಣ ಮಾಡಲಿಕ್ಕೆ ಆಹ್ವಾನವನ್ನು ನೀಡುತ್ತಿರುವ ಸಂದರ್ಭವನ್ನು ನಾವು ಗಮನಿಸಬಹುದು. ಅತ್ಯಂತ ಕ್ರಿಯಾಶೀಲರಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಶಿವಪ್ಪ ತಳವಾರ್ ಸರ್ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಈ ದಿನದಂದು ಜಾರಿಗೆ ಬಂದಿತು. ಪೂಜಾ ಕಾರ್ಯಕ್ರಮ ಹಾಗೂ ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮೂರಿನ ಹೆಮ್ಮೆಯ ಶಿಕ್ಷಣ ಪ್ರೇಮಿಗಳು ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಮಾಲ್ತೇಶ್ ಸೊಪ್ಪಿನವರಿಂದ ಬಲೂನ್ ಹಾರಿಸುವ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದರ ಮೂಲಕ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಫಕೀರೇಶ್ ಮಾಯನ್ಮರದವರೇ, ಪ್ರಭು ಬೊಮ್ಮಣ್ಣವರವರೇ, ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಅಧ್ಯಕ್ಷರಾದಂಥ ರೇಣುವ ಸಂಗಪ್ಪ ಅಂಬಿಗೇರವರೇ, ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಗುರುನಂಜಪ್ಪ ಮಾಯನಮರದವರೇ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರಾದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ನಾಗರಾಜ್ ಸೊಪ್ಪಿನವರೇ,
ಮತ್ತೆ ಹೊಡೆಯುತ್ತವ ಅಲ್ಲಿ ಕ್ಲಿಯರ್ ಬಂತು.
ಕುಂಕದ ಗುರುಗಳವರೇ, ಲಿಂಗರಾಜ್ ಗುರುಗಳವರೇ, ಮಲ್ಲೇಶ್ ಲಮಾಣಿ ಗುರುಗಳವರೇ, ಗುರುಮಾತೆಯರೇ, ಎಲ್ಲ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕವಾದಂಥ.
ಭಾರತದ ಇತಿಹಾಸ ಪುಟವನ್ನು ತೆಗೆದು ನೋಡಿದಾಗ Mahavir, Buddha, Basava, Gandhiji, doctor B R Ambedkar ಹಾಗೂ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರ ತತ್ವಾದರ್ಶಗಳ ಸಂಗಮ ನಮ್ಮ ಸಂವಿಧಾನ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಉಳಿಸುವ, ದೇಶವನ್ನು ಕಟ್ಟುವ ಮತ್ತು ಕಾಯುವ ಕಾಯಕದಲ್ಲಿ ನಾವೆಲ್ಲರೂ ಜೊತೆಯಾಗೋಣ. ಬನ್ನಿ, ಸಾಮಾಜಿಕ ನ್ಯಾಯಯುತವಾಗಿ ಬದುಕಾಗಿಸಿಕೊಳ್ಳೋಣ. ವೀಕ್ಷಿಸಿದಂಥ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.